ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ Current affairs ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು 25 ಕ್ವೆಶನ್ಸ್ನ ನಿಮಗೆ ಇಂಪಾರ್ಟೆಂಟ್ ಕ್ವೆಶನ್ಸ್ ಅಂತ ಹೇಳಿದ್ದೆ. ಸೊ ಅದರ ಮುಂದುವರೆದ ಭಾಗ ಈ ಒಂದು ವಿಡಿಯೋ. ಸೊ ಇವತ್ತು ಕೂಡ ನಾನು 25 ಕ್ವೆಶನ್ಸ್ನ ತೊಗೊಂಡು ಬಂದಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವೀಡಿಯೋಸ್ಗಳು ಕೂಡ ನಿಮಗೆ ಪರೀಕ್ಷೆಗಳ ದೃಷ್ಟಿಯಿಂದ ತುಂಬ ಅನುಕೂಲಕರವಾಗಿರುತ್ತೆ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡದೆ ಬನ್ನಿ, ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ 26ನೇ ಪ್ರಶ್ನೆ ನೋಡಿ. ಭಾರತೀಯ ಸ್ಪರ್ಧಾತ್ಮಕ ಆಯೋಗ ಇತ್ತೀಚೆಗೆ ಯಾವ ಕಂಪನಿಯ ಮೇಲೆ 202 ಕೋಟಿ ರೂಪಾಯಿ ದಂಡವನ್ನು ವಿಧಿಸಿತ್ತು ಅಂತ ಪ್ರಶ್ನೆ ಕೇಳಿದ್ದಾರೆ. Option A Flipkart, option B Amazon, option C Reliance Industries, option D DMart ಅಂತ ಇದೆ. ಸೊ ಇತ್ತೀಚೆಗೆ ಯಾವ ಕಂಪನಿ ಮೇಲೆ CCI ದಂಡವನ್ನು ವಿಧಿಸಿತ್ತು ಅಂತ ಹೇಳಿದ್ರೆ ಅಮೆಜಾನ್ ಕಂಪನಿ ಮೇಲೆ ವಿಧಿಸಿತ್ತು. ಆಪ್ಷನ್ ಬಿ ಸರಿಯಾದಂಥ ಉತ್ತರ. 27ನೇ ಪ್ರಶ್ನೆ ನೋಡಿ. ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಯಾವ ದೇಶ ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂದರೆ ನ್ಯಾಟೋ ಇದಕ್ಕೆ ಕರಡು ಒಪ್ಪಂದವನ್ನು ಪ್ರಕಟಿಸಿದೆ ಅಂತ ಕೇಳಿದ್ದಾರೆ. Option A USA America, option B Russia, option C UK, option D France. ಇದಕ್ಕೆ ಸರಿಯಾದ ಉತ್ತರ ಬಂದು ರಷ್ಯಾ. ಆಪ್ಷನ್ ಬಿ ರಷ್ಯಾ ಸರಿಯಾದ ಉತ್ತರ. 28ನೇ ಪ್ರಶ್ನೆ ನೋಡಿ. ತಮಿಳುನಾಡಿನ ರಾಜ್ಯಗೀತೆ ಎಂದು ಘೋಷಿಸಲಾದ ತಮಿಳು ತಾಯಿ ವಾಜ್ತು ಇದರ ಲೇಖಕರು ಯಾರು ಅಂದರೆ ಆ ಒಂದು ರಾಜ್ಯಗೀತೆಯನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. Option A Subramania Bharati, option B Bharathidasan, option C Manonmaniam Sundaranar, option D U V Swaminathar ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಮನೋನ್ಮನಿಯಂ ಸುಂದರನಾರ್ ಕರೆಕ್ಟ್ ಆಗಿರುವಂತಹ ಉತ್ತರ. ನೆಕ್ಸ್ಟ್ ಕ್ವೆಶನ್ ನೋಡಿ, 29ನೇ ಪ್ರಶ್ನೆ. ಡಿಸೆಂಬರ್ 18ರಂದು ಯಾವ ಭಾಷಾ ದಿನವನ್ನು ಆಚರಿಸಲಾಗುತ್ತೆ ಅಂತ ಕೇಳಿದ್ದಾರೆ. Option A French, option B Greek, option C Arabic, option D Urdu. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಅರೇಬಿಕ್. ಡಿಸೆಂಬರ್ 18ರಂದು ಅರೇಬಿಕ್ನ ಒಂದು ಭಾಷಾ ದಿನಾಚರಣೆಯನ್ನು ಆಚರಿಸ್ತಾರೆ. 30ನೇ ಪ್ರಶ್ನೆ, ಮಿಸ್ ಯೂನಿವರ್ಸ್ 2021ರ ಕಿರೀಟವನ್ನು ಯಾರು ಪಡ್ಕೊಂಡ್ರು ಅಂತ ಹೇಳಿ. Option A Harnaaz Kaur Sandhu, option B Lallianzuala, option C Nadia Ferreira, option D Valeria Maria ಅಂತ ಇದೆ. ಸೊ 2021ನಲ್ಲಿ ಮಿಸ್ ಯೂನಿವರ್ಸ್ ಪಟ್ಟವನ್ನು ಪಡ್ಕೊಂಡಂತಹ ಭಾರತೀಯ ಮಿಸ್ ಯೂನಿವರ್ಸ್ ಯಾರಪ್ಪ ಅಂತ ಹೇಳಿದ್ರೆ ಹರ್ನೌಸ್ ಕೌರ ಸಂಧು. ಆಪ್ಷನ್ ಎ ಸರಿಯಾದ ಉತ್ತರ.
31ನೇ ಪ್ರಶ್ನೆ, ಒಮಿಕ್ರಾನ್ ರೂಪಾಂತರವನ್ನು ಪತ್ತೆ ಹಚ್ಚಲು ಯಾವ ಸಂಸ್ಥೆಯ ಸಂಶೋಧಕರು RT-PCR ಆಧಾರಿತ ಕಿಟ್ಟನ್ನು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ IIT Delhi. ಇವರು ಈ ಒಂದು RT-PCR ಆಧಾರಿತ ಕಿಟ್ಟನ್ನು ಡೆವಲಪ್ ಮಾಡಿದ್ದಾರೆ. 32ನೇ ಪ್ರಶ್ನೆ ನೋಡಿ, ಯುನೆಸ್ಕೋದ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಯಲ್ಲಿ ಎಷ್ಟು ಭಾರತೀಯ ಅಂಶಗಳನ್ನು ಸೇರಿಸಿದ್ದಾರೆ ಅಂತ ಹೇಳಿ ಕೇಳಿದ್ದಾರೆ. Option A 13, option B 14, option C 15, option D 12. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಬಿ 14. 14 ಭಾರತೀಯ ಅಂಶಗಳನ್ನು ಯುನೆಸ್ಕೋದ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಯಲ್ಲಿ ಸೇರಿಸಿರುವಂಥದ್ದು. ಮುಂದಿನ ಪ್ರಶ್ನೆ, ಯಾವ ರಾಷ್ಟ್ರವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ತನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ನೀಡಿದೆ? Option A Bhutan, option B Malaysia, option C Indonesia, option D Sri Lanka. Bhutan ದೇಶ ಏನಿದೆ ತನ್ನ ಒಂದು ರಾಷ್ಟ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನೀಡಿರುವಂಥದ್ದು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? ಆಪ್ಷನ್ ಎ ಭೂತಾನ್ ಸರಿಯಾದ ಉತ್ತರ. 34ನೇ ಪ್ರಶ್ನೆ ನೋಡಿ, ದೊಡ್ಡ ರಾಜ್ಯಗಳ ವಿಭಾಗದಲ್ಲಿ ಫೌಂಡೇಶನಲ್ ಸಾಕ್ಷರತಾ ಸೂಚ್ಯಾಂಕ 2021ರಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ ಅಂತ ಕೇಳಿದರೆ option A Paschim Bangala, option B Gujarat, option C Karnataka, option D Telangana. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಪಶ್ಚಿಮ ಬಂಗಾಳ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವೆಶನ್, ಇತ್ತೀಚೆಗೆ ಭಾರತ ಸೇರಿದಂತೆ ಎಷ್ಟು ರಾಷ್ಟ್ರಗಳನ್ನು UN ಮಾನವ ಹಕ್ಕುಗಳ ಮಂಡಳಿಗೆ ಆಯ್ಕೆ ಮಾಡಲಾಗಿದೆ? Option A 13, option B 15, option C 18, option D 16. ಇದಕ್ಕೆ ಸರಿಯಾದ ಉತ್ತರ ಬಂದು 18, ಆಪ್ಷನ್ ಸಿ 18. 18 ರಾಷ್ಟ್ರಗಳನ್ನು UN ಮಾನವ ಹಕ್ಕುಗಳ ಮಂಡಳಿಗೆ ಆಯ್ಕೆ ಮಾಡಲಾಗಿದೆ. 36ನೇ ಪ್ರಶ್ನೆ ನೋಡಿ, ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಳ್ಳಲಿದ್ದಾರೆ? Option A Mahela Jayawardene, option B Anil Kumble, option C Rahul Dravid, option D Stephen Fleming ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ರಾಹುಲ್ ದ್ರಾವಿಡ್. ಇವರನ್ನ ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ನೇಮಕ ಮಾಡೋರಿದ್ದಾರೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿ, ಕೇಂಬ್ರಿಯನ್ ಗಸ್ತು ವ್ಯಾಯಾಮದಲ್ಲಿ ಭಾರತೀಯ ಸೇನಾ ತಂಡ ಯಾವ ಪದಕವನ್ನ ಗೆದ್ದಿದೆ? Option A silver, option B gold, option C ಕಂಚು, ಆಪ್ಷನ್ ಡಿ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಗೋಲ್ಡ್. ಕೇಂಬ್ರಿಯನ್ ಗಸ್ತು ವ್ಯಾಯಾಮದಲ್ಲಿ ಭಾರತೀಯ ಸೇನಾ ತಂಡ ಗೋಲ್ಡ್ ಅಂದರೆ ಚಿನ್ನದ ಪದಕವನ್ನು ಗೆದ್ಕೊಂಡಿದೆ ಅಂತ. 38ನೇ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾರು ಮಿಸ್ ಇಂಡಿಯಾ ಅರ್ತ್ 2021 ಅನ್ನ ಪಡ್ಕೊಂಡಿದ್ದಾರೆ ಅಂತ ಇದೆ. Option A Tanvi Kharote, option B Charitra Tripathi, option C Rashmi Madhuri, option D Vanshika Parmar. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ರಶ್ಮಿ ಮಾಧುರಿ ಅವರು 2021ರ ಮಿಸ್ ಇಂಡಿಯಾ ಅರ್ತ್ ಅನ್ನ ಗೆದ್ಕೊಂಡಿದ್ದಾರೆ. 39ನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಇರ್ತಕ್ಕಂತಹ ಕ್ರಿಸ್ಪ್ ಎಂ ಉಪಕರಣ ಕೆಳಗಿನ ಯಾವ ಒಂದು ಯೋಜನೆಗೆ ಸಂಬಂಧಪಟ್ಟಿದೆ ಅಂತ ಇದೆ.
ಆಪ್ಷನ್ ಎ ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ, ಆಪ್ಷನ್ ಬಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಆಪ್ಷನ್ ಸಿ ಪ್ರಧಾನಮಂತ್ರಿ ಸಂಪದ ಯೋಜನೆ, ಆಪ್ಷನ್ ಡಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಸರಿಯಾದಂಥ ಉತ್ತರ. ಸ್ನೇಹಿತರೆ, ಮುಂದಿನ ಪ್ರಶ್ನೆ ನೋಡಿ, 40ನೇ ಪ್ರಶ್ನೆ. ಈ ಕೆಳಗೆ ಕೊಟ್ಟಿರ್ತಕ್ಕಂತಹ 4 ವ್ಯಕ್ತಿಗಳಲ್ಲಿ ಯಾರು ಭಾರತದ 21ನೇ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾರೆ ಅಂತ. Option A Koneru Humpy, option B Tania Sachdev, option C Padmini Rout, option D Divya Deshmukh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ದಿವ್ಯಾ ದೇಶ್ಮುಖ್. ಇವರು ಭಾರತದ 21ನೇ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥದ್ದು. 41ನೇ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗೆ ಕೊಟ್ಟಿರುವಂತಹ 4 ಆಪ್ಷನ್ಗಳಲ್ಲಿ ಯಾವುದು ಒಂದು ಆರೋಗ್ಯ ವಿಧಾನವನ್ನು ಪ್ರಾರಂಭಿಸಿದೆ ಅಂತ ಕೇಳಿದ್ದಾರೆ. Option A NITI Aayog, option B ICMR, option C ಜೈವಿಕ ತಂತ್ರಜ್ಞಾನ ಇಲಾಖೆ, ಆಪ್ಷನ್ ಡಿ DRDO ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಜೈವಿಕ ತಂತ್ರಜ್ಞಾನ ಇಲಾಖೆ, ಆಪ್ಷನ್ ಸಿ ಸರಿಯಾದ ಉತ್ತರ. 42ನೇ ಪ್ರಶ್ನೆ, ಇತ್ತೀಚೆಗೆ ದೇಶದಲ್ಲಿ ಮೊದಲ ಬಾರಿಗೆ ship to ship LPG ಕಾರ್ಯಾಚರಣೆಯನ್ನು ಯಾವ ಬಂದರಿನಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ? ಆಪ್ಷನ್ ಎ ದೀನ್ ದಯಾಳ್ ಬಂದರು, ಆಪ್ಷನ್ ಬಿ ಜವಾಹರ್ಲಾಲ್ ನೆಹರು ಬಂದರು, ಆಪ್ಷನ್ ಸಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು, ಆಪ್ಷನ್ ಡಿ ಕಾಂಡ್ಲಾ ಬಂದರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಸಂಘಟನೆಯು ಜಾಗತಿಕ ಬಂಡವಾಳ ಮಾರುಕಟ್ಟೆಯಲ್ಲಿ ಅತಿ ದೊಡ್ಡ ಗ್ರೀನ್ ಬ್ರ್ಯಾಂಡ್ ಅನ್ನು ಹೊರಡಿಸಿದೆ ಅಂತ ಕೇಳಿದ್ದಾರೆ. Option A ASEAN, option B G20, option C European Union, option D SAARC. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಯುರೋಪಿಯನ್ ಯೂನಿಯನ್ ಇದಕ್ಕೆ ಕರೆಕ್ಟ್ ಆಗಿರುವಂತಹ ಉತ್ತರ. ಸ್ನೇಹಿತರೆ, ಮುಂದಿನ ಪ್ರಶ್ನೆ ನೋಡಿ, ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಈ ಕೆಳಗಿನವುಗಳಲ್ಲಿ ಯಾರನ್ನ ಕರ್ನಾಟಕ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ನೇಮಿಸಲು ಅನುಮೋದನೆ ನೀಡಿದೆ? Option A S Pants, option B Pradeep Kumar Panja, option C Sanjeev Mishra, option D Ashwini Kumar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರದೀಪ್ ಕುಮಾರ್ ಪಂಜಾ. ಇವರನ್ನ ಕರ್ನಾಟಕ ಬ್ಯಾಂಕಿನ ಅಧ್ಯಕ್ಷರನ್ನಾಗಿ ನೇಮಕ ಮಾಡೋದಕ್ಕೆ RBI ಅನುಮತಿಯನ್ನು ನೀಡಿರುವಂಥದ್ದು. 45ನೇ ಪ್ರಶ್ನೆ, ಈ ಕೆಳಗಿನ ಯಾವ ದೇಶಗಳ ನಡುವೆ ಜಂಟಿ ಸಮುದ್ರ ನೌಕಾ ವ್ಯಾಯಾಮ 2021 ಆರಂಭ ಆಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಭಾರತ ಮತ್ತು ರಷ್ಯಾ, ಆಪ್ಷನ್ ಬಿ ಚೀನಾ ಮತ್ತು ಶ್ರೀಲಂಕಾ, ಆಪ್ಷನ್ ಸಿ ಭಾರತ ಮತ್ತು ಜಪಾನ್, ಆಪ್ಷನ್ ಡಿ ಚೀನಾ ಮತ್ತು ರಷ್ಯಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ ಮತ್ತು ರಷ್ಯಾ. ಈ ಎರಡೂ ದೇಶಗಳ ನಡುವೆ ಜಂಟಿ ಸಮುದ್ರ ನೌಕಾ ವ್ಯಾಯಾಮ ಆರಂಭ ಆಗಿರುವಂಥದ್ದು. 46ನೇ ಪ್ರಶ್ನೆ, ಇತ್ತೀಚೆಗೆ ಯಾವ ಜಿಲ್ಲೆಯು 2 ಡೋಸ್ಗಳ 100% ಲಸಿಕೆ ಗುರಿ ಸಾಧಿಸಿದ ದೇಶದ ಮೊದಲ ಜಿಲ್ಲೆ ಆಗಿದೆ?
Option A Bhopal, option B Udaipur, option C Kinnaur, option D Karnal. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಕಿನ್ನೌರ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ 47ನೇ ಪ್ರಶ್ನೆ, ಹುನಾರ್ ಹಟ್ನ ಮೊದಲ ವಿಶ್ವಕರ್ಮ ವಾಟಿಕವನ್ನ ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ? Option A Patna Bihar, option B Ranchi Chhattisgarh, option C Rampur Uttar Pradesh, option D Surat Gujarat. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ರಾಂಪುರ ಉತ್ತರ ಪ್ರದೇಶ ಸರಿಯಾದ ಉತ್ತರ. 48ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಮೌಂಟ್ ಮಣಿಪುರ ರಾಷ್ಟ್ರೀಯ ಉದ್ಯಾನವು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಇದೆ ಅಂತ ಕೇಳಿದ್ದಾರೆ. Option A Manipur, option B Ladakh, option C Puducherry, option D Andaman ಮತ್ತು ನಿಕೋಬಾರ್ ದ್ವೀಪ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ ಈ ಒಂದು ಉದ್ಯಾನ ಇರುವಂಥದ್ದು. 49ನೇ ಪ್ರಶ್ನೆ, ಸಾರ್ವಜನಿಕ ಸಾರಿಗೆಯಲ್ಲಿ ರೋಪ್ ವೇ ಸೇವೆಗಳನ್ನು ಬಳಸಿದ ಭಾರತದ ಮೊದಲ ನಗರ ಯಾವುದು ಅಂತ ಕೇಳಿದ್ದಾರೆ. Option A Shimla, option B Coimbatore, option C Dehradun, option D Varanasi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವಾರಣಾಸಿ. ವಾರಣಾಸಿಯಲ್ಲಿ ಮೊದಲನೇ ಬಾರಿಗೆ ರೋಪ್ ವೇ ಸೇವೆಗಳನ್ನು ಆರಂಭ ಮಾಡಿರುವಂಥದ್ದು. 50ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಬಕ್ಸಾ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿ ಇದೆ ಅಂತ ಕೇಳಿದ್ದಾರೆ. Option A Paschim Bangala, option B Andhra Pradesh, option C Bihar, option D Meghalaya. ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಆಪ್ಷನ್ ಎ ಪಶ್ಚಿಮ ಬಂಗಾಳದಲ್ಲಿ ಬಕ್ಸಾ ಹುಲಿ ಸಂರಕ್ಷಿತ ಪ್ರದೇಶ ಇರೋವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ 25 ಪ್ರಶ್ನೆ, ಟಾಪ್ 25 ಕ್ವೆಶನ್ಸ್. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೆಲ್ಪ್ ಆಗಿದೆ ಅಂತ ನನ್ನ ಒಂದು ಭಾವನೆ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರ್ಯಾರು PDO VA ಪರೀಕ್ಷೆಗಳಿಗೆ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಆಲ್ the very best ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.